ಹೆಸರು ಶ್ರೀ ಶಿವಾನಂದ ಸಂಗಪ್ಪ ಬಾಚಿ, ಕ್ಷೇತ್ರ ಸಮಾಜ ಸೇವೆ. ತೆರೆಮರೆಯಲ್ಲಿ ನಿಂತು ಅಸಹಾಯಕರಿಗೆ ಸಹಾಯ ಮಾಡುವ ವಿಶಿಷ್ಟ ಗುಣ. ಬಡವರು, ಗ್ರಾಮೀಣ ಪ್ರದೇಶದ ಶ್ರೇಯೋಭಿವೃದ್ಧಿಗೆ ಶ್ರಮಿಸುವ ಹಂಬಲದೊಂದಿಗೆ ಅನಾರೋಗ್ಯ ಪೀಡಿತ ಹತ್ತಾರು ಗ್ರಾಮಗಳಿಗೆ ಪಶುಗಳಿಗೆ ಆಯುರ್ವೇದಿಕ ಉಚಿತ ಔಷಧಿ ನೀಡುವ ಇವರ ಪಶುಪ್ರೇಮ ಶ್ಲಾಘನೀಯ. ಹತ್ತಾರು ವಿಧಾಯಕ ಸಮಾಜ ಸೇವಾ ಕಾರ್ಯಕ್ರಮಗಳ ಮೂಲಕ ತಾವೋರ್ವ ವಿಶೇಷ ಸಮಾಜ ಸೇವಕ ಎಂಬುದನ್ನು ಈಗಾಗಲೇ ತೋರ್ಪಡಿಸಿರುವ ಗದಗ ಜಿಲ್ಲೆ ನರಗುಂದ ತಾಲೂಕಿನ ಚಿಕ್ಕ ನರಗುಂದ ಗ್ರಾಮದ ಶಿವಾನಂದ ಸಂಗಪ್ಪ ಬಾಚಿ ಸಮಾಜ ಸೇವೆ ಪರಿಗಣಿಸಿ ಗದಗವಾಣಿ ದಿನಪತ್ರಿಕೆ ಹಾಗೂ ಗದಗವಾಣಿ ಕೇಬಲ್ ಟಿವಿ ವಾಹಿನಿಯ ಪ್ರತಿಷ್ಠಿತ ಕರುನಾಡು ಕಾಯಕ ಸಮ್ಮಾನ 2024 ರಾಜ್ಯ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತಿದೆ. ಸರಳ ಸಹೃದಯಿ ಗುಣದ ಯುವಕರ ಪಾಲಿನ ಆಶಾಕಿರಣ ಶಿವಾನಂದ ಬಾಚಿಯವರಿಗೆ ಕಡುಬಡವರ ಬಗ್ಗೆ ಕನಿಕರದ ಗುಣ, ಅನಾಥ ವೃದ್ಧರ ಬಗ್ಗೆ ಹಾಗೂ ಪಶುಗಳ ಆರೋಗ್ಯ ರಕ್ಷಣೆ ಬಗ್ಗೆ ಸದಾ ಮಿಡಿಯುವ ಮನಸ್ಸು ಹೊಂದಿದ್ದಾರೆ. ಸಮಾಜಕ್ಕೆ ಕೈಲಾದ ಮಟ್ಟಿಗೆ ದುಡಿಮೆಯ ಬಹುಪಾಲನ್ನು ಧಾರೆ ಎರೆಯುವ ಕೆಲಸ ಮಾಡುತ್ತಿರುವ ಶಿವಾನಂದ ಅವರ ಇಂತಹ ಅಪೂರ್ವ ಸಾಧನೆಯನ್ನು ಪರಿಗಣಿಸಿ ಗದಗವಾಣಿ ತಂಡದ ಪ್ರತಿಷ್ಠಿತ ಕರುನಾಡು ಕಾಯಕ ಸಮ್ಮಾನ್ ರಾಜ್ಯ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತಿದೆ.
ನಾನು ಡಾಕ್ಟರ್ ವೆಂಕಟೇಶ್ ಸಣ್ಣಬಿದಿರಿ, ಮುಖ್ಯ ಪಶುವೈದ್ಯಾಧಿಕಾರಿಗಳು, ಪಶುಪಾಲನಾ ಇಲಾಖೆ ನರಗುಂದದಲ್ಲಿ 18 ವರ್ಷಗಳ ಕಾಲ ನಾನು ಸೇವೆ ಸಲ್ಲಿಸುತ್ತಿದ್ದೇನೆ. ಈ ಒಂದು ಪಶುಪಾಲನಾ ಇಲಾಖೆಯ ವ್ಯಾಪ್ತಿಗೆ ಸುಮಾರು 8 ಪಶುಚಿಕಿತ್ಸಾ ಕೇಂದ್ರಗಳು ಬರುತ್ತಿದ್ದು, ಚಿಕ್ಕ ನರಗುಂದವೂ ಕೂಡ ಒಂದು ಪಶುಚಿಕಿತ್ಸಾಲಯ ಕೇಂದ್ರವಾಗಿ ಈಗಾಗಲೇ ಅದರ ವ್ಯಾಪ್ತಿಯಲ್ಲಿ ಸುಮಾರು 6 ಗ್ರಾಮಗಳು, 4,000 ದನ ಎಮ್ಮೆ ಹಾಗೂ 11,000 ಕುರಿ ಮತ್ತು ಮೇಕೆಗಳು ಬರುತ್ತಿದ್ದು, ಈ ಒಂದು ಭಾಗದಲ್ಲಿ ರೈತಾಪಿ ಜನರು ಸಾಕಷ್ಟು ಸಂಖ್ಯೆಯಲ್ಲಿ ಪಶುಪಾಲನಾ ಇಲಾಖೆಯಲ್ಲಿ ತೊಡಗಿಸಿಕೊಂಡಿರುತ್ತಾರೆ. ಆ ಎಲ್ಲ ಪಶುಪಾಲನಾ ಮಾಡ್ತಕ್ಕಂಥ ಎಲ್ಲ ರೈತರಿಗೆ, ಪಶುಪಾಲಕರಿಗೆ ಪಶು ಚಿಕಿತ್ಸಾಲಯ ಚಿಕ್ಕನರಗುಂದ ಈ ಒಂದು ಆಸ್ಪತ್ರೆಯಿಂದ ಅವರಿಗೆ ಈಗ ಇಲಾಖೆಯ ಎಲ್ಲ ಸೌಲಭ್ಯಗಳನ್ನು, ಸೇವೆಗಳನ್ನು ಒದಗಿಸುತ್ತಾ ಬಂದಿರುತ್ತೇವೆ. ಈ ಒಂದು ನಿಟ್ಟಿನಲ್ಲಿ ನಮ್ಮ ಇಲಾಖೆಯಲ್ಲಿ ಕೊರತೆ, ಸಿಬ್ಬಂದಿಯ ಕೊರತೆ ಇದ್ದರೂ ಕೂಡ ಆ ಒಂದು ದಿಶೆಯನ್ನು ಗುರುತಿಸಿ ಶ್ರೀ ಶಿವಾನಂದ್ ಬಾಚಿ ಚಿಕ್ಕನರಗುಂದ ಇವರು ಈಗಾಗಲೇ ತಮ್ಮ ಇಲಾಖೆಯಲ್ಲಿ ಸಾಕಷ್ಟು ತಮ್ಮ ಪಾರಂಪರಿಕ ಜಾನುವಾರು ಸೇವೆ ವಿದ್ಯೆಯನ್ನು ಬಳಸಿಕೊಂಡು ಜಾನುವಾರು ಸೇವೆಯನ್ನು ಮಾಡುತ್ತಾ ಬಂದಿದ್ದಾರೆ. ಅವರು ತಮ್ಮ ಮನೆಯ ಮದ್ದನ್ನು ಕೂಡ ಜಾನುವಾರುಗಳಿಗೆ ಅನಾನುಕೂಲ ಆದಾಗ ಅವುಗಳಿಗೆ ನೀಡಿ ಅವುಗಳನ್ನು ಪಡಿಸಿ ಸುತ್ತಮುತ್ತಲಿನ ಎಲ್ಲ ಗ್ರಾಮಗಳಿಗೂ ಕೂಡ ಇವತ್ತು ಅವರು ಅವರ ಸೇವೆಯನ್ನು ಒದಗಿಸ್ತಾ ಬಂದಿದ್ದಾರೆ. ಅವರ ಒಂದು ಸೇವೆಯನ್ನು ತಿಳಿದುಕೊಂಡು ಈ ಒಂದು ಪಶುಪಾಲನೆ ಇಲಾಖೆಯಿಂದ ಅವರನ್ನು ಮೈತ್ರಿ ಯೋಜನೆಯಡಿಯಲ್ಲಿ ಮೈತ್ರಿ ಕಾರ್ಯಕರ್ತನಾಗಿ ಅವರನ್ನು ಈಗಾಗಲೇ ಆಯ್ಕೆ ಮಾಡಿದೆ. ಈ ಒಂದು ಮೈತ್ರಿ ಯೋಜನೆ ಅಡಿಯಲ್ಲಿ ಅವರಿಗೆ 3 ತಿಂಗಳ ಕಾಲ ಇಲಾಖೆಯ ಬಗ್ಗೆ ಅವರಿಗೆ ಎಲ್ಲ ವಿಷಯಗಳ ಬಗ್ಗೆ ತರಬೇತಿಯನ್ನು ಕೂಡ ನೀಡಲಾಗ್ತಾ ಇದೆ. ಅವರು ಕೂಡ ಶ್ರೀ ಶಿವಾನಂದ್ ಬಾಚಿಯವರು ಕೂಡ ಸಾಕಷ್ಟು ಈ ತರಬೇತಿ ಉಳ್ಳವರಾಗಿದ್ದಾರೆ. ಇಲಾಖೆಯ ಒಂದು ಎಲ್ಲ ಕಾರ್ಯಚಟುವಟಿಕೆಗಳಿಗಾಗಿ ಸಕ್ರಿಯವಾಗಿ ಭಾಗವಹಿಸುತ್ತಾ ಬಂದಿರುತ್ತಾರೆ. ಅವರು ಈ ಒಂದು ಇಲಾಖೆಯ ಹಾಗೂ ರೈತರ ನಡುವಿನ ಕೊಂಡೆಯಾಗಿ ಹಗಲಿರುಳು ಕೂಡ ಅವರು ಕೆಲಸವನ್ನು ಮಾಡ್ತಾ ಇರುವುದು ನಮ್ಮ ಇಲಾಖೆಗೆ ತುಂಬ ಹೆಮ್ಮೆಯ ವಿಷಯವಾಗಿದೆ. ಈ ನಿಟ್ಟಿನಲ್ಲಿ ಸಾಕಷ್ಟು ಒಂದು ಇಲಾಖೆ ಕಾರ್ಯಕ್ರಮಗಳಾದಂಥ ಲಸಿಕಾ ಕಾರ್ಯಕ್ರಮ, ಜಾನುವಾರುಗಳಿಗೆ ಔಷಧಿಯನ್ನು ಹಾಕಿಸುವುದು, ಪ್ರಥಮೋಪಚಾರವನ್ನು ನೀಡುವುದಾಗಲಿ, ಜಾನುವಾರು ಶಿಬಿರಗಳನ್ನು ಏರ್ಪಡಿಸುವುದರಾಗಲಿ, ಸುಮಾರು ಆಮೇಲೆ ಜಾನುವಾರು ಗಣತಿಯ ಒಂದು ಕಾರ್ಯಕ್ರಮ, ಹೀಗೆ ಹಲವಾರು ಕಾರ್ಯಕ್ರಮದಲ್ಲಿ ಅವರು ಸಕ್ರಿಯ ಭಾಗವಹಿಸಿ ಅವುಗಳ ಒಂದು ಸೌಲಭ್ಯವನ್ನು ರೈತರಲ್ಲಿ ಒದಗಿಸುವಲ್ಲಿ ಅವರು ಬಹಳ ಮುಂಚೂಣಿಯಲ್ಲಿದ್ದಾರೆ. ಅವರ ಒಂದು ಈ ಒಂದು ಪಶುಪಾಲನಾ ಸೇವೆ ಜೊತೆಗೆ ಸಾಮಾಜಿಕ ಸೇವೆಯೂ ಕೂಡ ಅವರು ಇವತ್ತು ಮಾಡಿಕೊಂಡು ಬರ್ತಾ ಇದ್ದಾರೆ. ಅದರಲ್ಲಿ ಕೂಡ ಈ ಒಂದು ಯಲ್ಲಮ್ಮನ ಗುಡ್ಡದ ಜಾತ್ರೆಯ ಅಂಗವಾಗಿ ಜಾತ್ರೆಗೆ ಬರ್ತಾ ಇರತಕ್ಕಂಥ ಜಾನುವಾರುಗಳು, ಎತ್ತುಗಳು ಚಕ್ಕಡಿಯ ಮೂಲಕ ಹೊರ ರಾಜ್ಯದಿಂದ, ಹೊರ ಜಿಲ್ಲೆಗಳಿಂದ ಸಾಕಷ್ಟು ಭಕ್ತಾದಿಗಳು ಇವತ್ತು ಚಕ್ಕಡಿ ಮೂಲಕ ಬರುತ್ತಿದ್ದಾಗ ಕೆಲವೊಂದು ಜಾನುವಾರುಗಳು ದಾರಿಯಲ್ಲಿಯೇ ಕೂಡ ತೊಂದರೆಗೊಳಗಾಗಿರುತ್ತವೆ. ಅಂಥ ಜಾನುವಾರುಗಳಿಗೆ ಅವರು ತಮ್ಮ ಸೇವೆಯನ್ನು ನೀಡುತ್ತಿದ್ದು ಉಚಿತವಾಗಿ ಸುಮಾರು ವಾರಗಳ ಕಾಲ ಅವರು ಒಂದೇ ಜಾಗದಲ್ಲಿ ಬೀಡು ಬಿಟ್ಟು ಉಚಿತವಾಗಿ ಅವುಗಳಿಗೆ ಪಶುವೈದ್ಯಕೀಯ ಸೇವೆಯನ್ನು ನೀಡುತ್ತಾ ಇರತಕ್ಕಂಥದ್ದು ಒಂದು ಉತ್ತಮವಾದಂಥ ಹೆಮ್ಮೆಯ ಸಂಗತಿಯಾಗಿದೆ. ಈ ರೀತಿ ಅವರು ತೊಡಗಿಸಿಕೊಂಡಂಥ ಸಮಾಜ ಸೇವೆಯಾಗಲಿ, ಪಶುಪಾಲನಾ ಸೇವೆಯಾಗಲಿ ಅದನ್ನು ಗುರುತಿಸಿ ಈ ನಮ್ಮ Gadagvani ದಿನಪತ್ರಿಕೆ ಹಾಗೂ TV ಚಾನಲ್ನವರು ಅವರನ್ನು ಕರ್ನಾಟಕ ಕಾಯಕ ಸನ್ಮಾನ ಒಂದು ಪ್ರಶಸ್ತಿಗೆ ಅವ್ರನ್ನ ಆಯ್ಕೆ ಮಾಡಿರುವುದಕ್ಕೆ ನಾವು ವೈಯಕ್ತಿಕವಾಗಿ ಇಲಾಖೆಯಿಂದ ನಮಗೆ ತುಂಬ ಹೆಮ್ಮೆಯ ವಿಷಯವಾಗಿದೆ. ಹೀಗೆ ಅವರ ಒಂದು ಸೇವೆ ನಿರಂತರವಾಗಿರಲಿ, ಅವರಿಗೆ ಇನ್ನೂ ಹೆಚ್ಚು ಹೆಚ್ಚು ಈ ರೀತಿಯ ಒಂದು ಪ್ರಶಸ್ತಿಗಳು ಲಭಿಸಲಿ, ಅವ್ರಿಗೆ ಒಳ್ಳೆಯದಾಗಲಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.
ಕಾಲಿನ ಮೇಲೆ ಕಾಲು ಹಾಕಿ ಕೂಡುವುದು ದೊಡ್ಡಸ್ತಿಕೆ ಅಲ್ಲ, ತನ್ನ ಕಾಲ ಮೇಲೆ ನಿಂತು ಬೇರೆಯವರ ಕೈ ಹಿಡಿದು ಅವರಿಗೂ ನಿಲ್ಲಲು ಕಲಿಸುವುದು ನಿಜವಾದ ದೊಡ್ಡಸ್ತಿಕೆ. ಈ ಮಾತಿನನ್ವಯವೇ ಬದುಕುತ್ತಿದ್ದಾರೆ ಸಮಾಜ ಸೇವಕ, ಪಶು ಪ್ರೇಮಿ ಶಿವಾನಂದ ಬಾಚಿ. ಶಿವಾನಂದ ಬಾಚಿಯವರ ಬಾಲ್ಯ ಜೀವನ. ಗದಗ ಜಿಲ್ಲೆ ನರಗುಂದ ತಾಲೂಕಿನ ಚಿಕ್ಕನರಗುಂದ ಗ್ರಾಮದಲ್ಲಿ ಶಿವಾನಂದ ಸಂಗಪ್ಪ ಬಾಚಿ ರೈತ ದಂಪತಿಗಳಾದ ಸಂಗಪ್ಪ ಬಾಚಿ ಹಾಗೂ ಯಲ್ಲವ್ವ ದಂಪತಿಗಳ ಮಗನಾಗಿ 8-7-1978ರಂದು ಜನಿಸಿದರು.
ಸವಿತಾ ಬಾಚಿ ಎಂಬುವರನ್ನ ವಿವಾಹವಾಗಿರುವ ಶಿವಾನಂದ್ ಅವರಿಗೆ ಯಶವಂತ, ವೈಷ್ಣವಿ ಎಂಬ ಮಗ ಮಗಳು ಇದ್ದಾರೆ. ಶಿವಾನಂದ್ ಇವರು ಚಿಕ್ಕನರಗುಂದ ಗ್ರಾಮದಲ್ಲಿ ತಮ್ಮ ಪ್ರಾಥಮಿಕ ಹಾಗೂ ಪ್ರೌಢ ಶಿಕ್ಷಣ ಮುಗಿಸಿದ ಇವರು ವ್ಯವಸಾಯ ಮಾಡುತ್ತಾ ಸುಮಾರು 15 ವರ್ಷದಿಂದ ಸಾಮಾಜಿಕ ಸೇವೆಯಲ್ಲಿ ತೊಡಗಿಕೊಂಡಿದ್ದಾರೆ. ಪಶುಪ್ರೇಮಿ ಶಿವಾನಂದ್. ಪ್ರಸ್ತುತ ವಿದ್ಯಮಾನದಲ್ಲಿ ಜಾನುವಾರು ಸಾಕಣೆಯ ಜೊತೆಗೆ ಹೈನುಗಾರಿಕೆ ಸುಲಭದ ಸಂಗತಿಯಲ್ಲ. ಗಗನಮುಖಿಯಾಗಿರುವ ಪಶು ಆಹಾರ, ಹುಲ್ಲು ಮತ್ತಿತರೆ ಖರ್ಚುಗಳಿಗೆ ಬೇಸತ್ತು ಈ ಕಸುಬಿನಿಂದ ಬಹಳಷ್ಟು ಮಂದಿ ದೂರ ಸರಿದಿದ್ದಾರೆ. ಇಂತಹ ಸಂದರ್ಭದಲ್ಲಿ ಪಶುಗಳ ಅನಾರೋಗ್ಯಕ್ಕೆ ತುತ್ತಾದರೆ ಚಿಕ್ಕನರಗುಂದ ಭಾಗದ ಗ್ರಾಮಗಳ ರೈತರಿಗೆ ಶಿವಾನಂದ ಬಾಚಿಯವರ ಹೆಸರು ಮುಂಚೂಣಿಯಲ್ಲಿ ಬರುತ್ತದೆ. ಶಿವಾನಂದ್ ಅವರು ಹೇಳುವಂತೆ ಜ್ವರ ಬಂದ ಹಸು, ಎಮ್ಮೆ, ಇತರೆ ಪ್ರಾಣಿಗಳಿಗೆ ಸೊಂಟಿ, ಹೊನ್ನಂಬರಿ, ತಪ್ಪಲ, ಕರಿಮೆಣಸು, ಬೆಲ್ಲ ಕುದಿಸಿ ಕುಡಿಸುವುದು, ಒಳ್ಳೆಯೆಣ್ಣೆ, ಇಂಗ, ಅಜವಾನ, ನಿಂಬೆಹಣ್ಣು, ಅಡುಗೆ ಸೋಡಾ ಹಾಕಿ ಕಷಾಯ ಮಾಡಿ ಹೊಟ್ಟೆ ಉಬ್ಬಿದ ಪ್ರಾಣಿಗಳಿಗೆ ಹಾಕಬೇಕು.
ನಮ್ಮ ಗ್ರಾಮದ ಶಿವಾನಂದ ಸಂಗಪ್ಪ ಬಾಚಿ ಇವರ ಒಂದು ಸಮಾಜ ಸೇವೆಯ ಕೆಲಸವನ್ನು ಗುರುತಿಸಿ ಪ್ರತಿಷ್ಠಿತ Gadagvani ದಿನಪತ್ರಿಕೆ ಹಾಗೂ TV channel ಕೊಡಮಾಡುತ್ತಿರುವ ಕರುನಾಡ ಕಾಯಕ ಸನ್ಮಾನ್ 2024ರ ಪ್ರಶಸ್ತಿಯನ್ನು ಕೊಡಮಾಡಿದ್ದು ನಮ್ಮ ಗ್ರಾಮಕ್ಕೆ ಹಾಗೂ ಶಿವಾನಂದ ಬಾಚಿಯವರಿಗೆ ಹೆಮ್ಮೆಯ ವಿಷಯ. Gadagvani ದಿನಪತ್ರಿಕೆ ಹಾಗೂ ಸುದ್ದಿವಾಹಿನಿ ಚಾನಲ್ಲು ರಾಜ್ಯ ಮತ್ತು ರಾಷ್ಟ್ರವ್ಯಾಪಿ ಹೀಗೆ ತನ್ನ ಒಂದು ಕೆಲಸ ಕಾರ್ಯಗಳನ್ನು ಮುಂದುವರಿಸಲಿ ಅಂತೇಳಿ ಅವ್ರಿಗೆ ಶುಭ ಹಾರೈಸಿ, ನಮ್ಮ ಚಿಕ್ಕನರಗುಂದ ಗ್ರಾಮ ಹಾಗೂ ಶಿವಾನಂದ ಬಾಚಿಯವರ ಒಂದು ಪರಿವಾರದ ಹಾಗೂ ನನ್ನ ವೈಯಕ್ತಿಕ ಅಭಿನಂದನೆಗಳನ್ನು Gadagvani ದಿನಪತ್ರಿಕೆ ಹಾಗೂ ಸುದ್ದಿವಾಹಿನಿಯ ಸಂಪಾದಕರಾಗಿರ್ತಕ್ಕಂಥ ಮಂಜುನಾಥ್ ರಾಠೋಡ್ ಅವ್ರಿಗೆ ಹಾಗೂ ಎಲ್ಲ ವರದಿಗಾರರಿಗೂ ಒಂದು ನಮ್ಮ ಗ್ರಾಮದ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸುತ್ತೇನೆ.
ಹಾಗೆಯೇ ಬೇದಿ ಬಂದ ಪ್ರಾಣಿಗಳಿಗೆ ತುರಬಿ ತಪ್ಪಲ, ಬಿದಿರಿನ ತಪ್ಪಲ, ಬಂಗಾಳಿ ತಪ್ಪಲ, ವಿಭೂತಿ, ಕಲ್ಲಕಾಚ ಹಾಕಿ ಕುಟ್ಟಿ ನೀರಿನಲ್ಲಿ ಹಾಕಿ ಕುಡಿಸಬೇಕು ಎಂದು ಹೇಳಿದರು. ಕಾಲು ನೋವಾಗಿ ಕುಂಟುತ್ತಿರುವ ಎತ್ತುಗಳಿಗೆ ಗ್ವಾಯಿಣ ತಪ್ಪಲ, ಹುತ್ತದ ಮಣ್ಣು, ಆಕಳ ಗೋಮೂತ್ರ ಹಾಕಿ ಕುದಿಸಿ ಹಚ್ಚಬೇಕು. ಮೂಗಿಗೆ ಹುಣ್ಣಾಗಿರುವ ಪಶುಗಳಿಗೆ ಬಿಳಿ ಹೂವು, ಎಕ್ಕದ ಗಿಡದ ಗೊನೆ ಮುರಿದು ಮೂಗಿಗೆ ಹಾಕಬೇಕು ಎಂದು ಪಶುಗಳಿಗೆ ಆಯುರ್ವೇದಿಕ ಔಷಧಗಳ ಕುರಿತು ಮಾಹಿತಿ ನೀಡುತ್ತಾರೆ ಶಿವಾನಂದ ಬಾಚಿ. ಶಿವಾನಂದ ಬಾಚಿಯವರು ಪಾರಂಪರಿಕ ವೈದ್ಯರಾಗಿ ಸುಮಾರು 15 ವರ್ಷದಿಂದ ಉಚಿತ ಚಿಕಿತ್ಸೆ ಮಾಡುತ್ತಾ ಬಂದಿದ್ದಾರೆ. ಚಿಕ್ಕನರಗುಂದ, ಬೆನಕನಕೊಪ್ಪ, ಹಿರೇಕೊಪ್ಪ, ಕಗದಾಳ, ಬೈರನಹಟ್ಟಿ ಗ್ರಾಮ ಪಂಚಾಯಿತಿಗಳ ವ್ಯಾಪ್ತಿಗೆ ಬರುವಂತಹ ಹತ್ತಾರು ಹಳ್ಳಿಗಳ ರೈತ ಬಂಧುಗಳ ಜಾನುವಾರುಗಳಿಗೆ ಉಚಿತ ಚಿಕಿತ್ಸೆ ಮಾಡುವ ಮುಖಾಂತರ ಹಳ್ಳಿಯ ಭಾಷೆಯಲ್ಲಿ ದನದ ಡಾಕ್ಟರ್ ಎಂದೇ ಪರಿಚಿತರಾಗಿದ್ದಾರೆ. ದಿನದ 24 ಗಂಟೆಯಲ್ಲಿ ಸುತ್ತು ಹಳ್ಳಿಯ ಜನರು ನಮ್ಮ ಎಮ್ಮೆ, ಎತ್ತು, ಆಕಳು ಹೀಗೆ ಅವರು ಸಾಕಿರುವಂತಹ ಪಶು ಪ್ರಾಣಿಗಳ ಆರೋಗ್ಯದಲ್ಲಿ ಏರುಪೇರಾಗಿದೆ ಎಂದು ಶಿವಾನಂದ್ ಅವರಿಗೆ ಫೋನ್ ಮುಖಾಂತರ ತಿಳಿಸಿದರೆ ಸಾಕು, ಬಗಲಲ್ಲಿ ಬ್ಯಾಗ್ ತೆಗೆದುಕೊಂಡು ಬೈಕ್ ಏರಿ ಅವರ ಮನೆ ಬಾಗಿಲಿಗೆ ಹೋಗಿ ಚಿಕಿತ್ಸೆಯನ್ನು ನೀಡಿ ಬರುತ್ತಾರೆ.